ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಟೊಮೆಟೊ ಚಟ್ನಿ ಮಾಡಿ ತೋರ್ಸದೇನಿ. ಈ ಚಟ್ನಿ ಒಂದಿದ್ರ ಸಾಕು ನಮಗ ಊಟಕ್ಕೆ, ಯಾವ್ದು ಪಲ್ಯನೂ ಬೇಡ, ಅಟ್ ರುಚಿಯಾಗಿ ಇರ್ತೈತಿದ. ಮತ್ತು ಒಂದ್ 5 ನಿಮಿಷದಾಗ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಚಟ್ನಿ ಮಾಡಾಕ ಒಂದೆರಡು ಟೊಮೆಟೊ ಬೇಕು, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ, ಒಂದ್ 4 ಹಸಿ ಮೆಣಸಿನ್ಕಾಯಿ, ಒಂದ್ 4 ಬೆಳ್ಳುಳ್ಳಿ ಹೆಸಳ, ಒಂದ್ ಸ್ವಲ್ಪ ಜೀರಿಗೆ, ಒಂದೆರಡು ಚಮಚೆ Oggarane ಹಾಕೊಳಕ ಎಣ್ಣೆ. ಈಗ ನಾವ ಟೊಮೆಟೊ ಕಟ್ ಮಾಡ್ಕೊಳ್ಳೋಣ. ಟೊಮೆಟೊ ಹಿಂಗ್ ರೌಂಡ್ ಆಗಿ ಕಟ್ ಮಾಡ್ಕೊಳ್ಳೋದನ್ನ ನಾನು. ನೀವು ಬೇಕಂದ್ರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬಹುದು. ಈಗ Oggarane ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದ್ ಕಡಾಯಿ ಕಾಯಕಿಟ್ಟಿದ್ದೇನು, ಅದ್ರಾಗ ಒಂದ್ 2 ಚಮಚ ಆಗುವಷ್ಟ ಎಣ್ಣೆ ಹಾಕದನು. ಎಣ್ಣೆ ಕಾದೈತಿ, ಈಗ ಜೀರಿಗೆ ಹಾಕ್ತಾನು, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಕಟ್ ಮಾಡಿದೆ ನಾನು ನಡಿವಿ. ಇವ್ ಒಂದ್ ಸ್ವಲ್ಪ ಚಲೋದಂಗ ಹುರಿಬೇಕು. ಬೆಳ್ಳುಳ್ಳಿ ಮೆಣಸಿಕಾಯಿ ಒಂದ್ ಸ್ವಲ್ಪ ಹುರಿದವು. ಈಗ ಇಲ್ಲಿ ಟೊಮೆಟೊ ಹಾಕ್ತಾನೆ ಅದ್ರಾಗ. ಒಂದ್ ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಮ್ಯಾಗ್ ಮುಚ್ಚಿಡ್ರಿ. ಸಣ್ಣ ಉರಿಯಲ್ಲಿಟ್ಟ ಒಂದೆರಡು ನಿಮಿಷ ಇದನ್ನ ಬೇಯಿಸ್ಕೋಬೇಕು. ಒಂದ್ ನಿಮಿಷ ಆಗಾನ ಅದನ್ನ ಟೊಮೆಟೊ ಎಲ್ಲ ತಿರುವ್ಯಾಡ್ಬೇಕು. ಈಗ ತೆಗೆದ್ ನೋಡುನು. ಈಗ ನೋಡ್ರಿ, ಒಂದ್ ಸ್ವಲ್ಪ ನೀರ್ ಬಿಡಾದೈತದ. ಈಗ ಇಲ್ಲಿ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ತೇನೆ ನಾನು. ಈ ಚಟ್ನಿ ಭಾಳ ಚಲೋ ಆಗ್ತತಿ, ಒಂದ್ ಮಾಡಿ ನೋಡ್ರಿ. ಇದ್ ನೋಡ್ರಿ, ಟೊಮೆಟೊ ಪೂರಾ ಮ್ಯಾಶ್ ಆಗ್ಬೇಕು, ಅಲ್ಲಿವರೆಗೆ ಮಾಡ್ಕೋಬೇಕು ನಾವ್ ಇದನ್ನ. ಉರಿ ಸಣ್ಣಲ್ಲಿಟ್ಟ ಮುಚ್ಚಿ ಬಿಟ್ರಿ ಅಂದ್ರ ಚಲೋದಂಗ ಇದನ್ನ ಆಗ್ತದ. ಎಲ್ಲ ಒಂದ್ ಟೊಮೆಟೊ ತಿರ್ಸ್ರಿ. ನೋಡ್ರಿ, ಆಲ್ರೆಡಿ ಟೊಮೆಟೊ ಮ್ಯಾಶ್ ಆಗದೈತಿ. ಇನ್ನೊಂದ್ ಸ್ವಲ್ಪ ಆಗ್ಲಿದ ಮುಚ್ಚಿಡ್ತೇನೆ ನಾನು. ಈ ಚಟ್ನಿ ಮಾಡಾಕ ನಮಗ್ ಮಿಕ್ಸಿನೂ ಬೇಡ, ಕಲ್ಲಾಗ ಜಜ್ಜೋದು ಬೇಡ, ಹಾಗೆ ಮಾಡ್ಕೋಬಹುದು ನಾವ. ಬಹಳ ಸಿಂಪಲ್ ಐತಿ ಚಟ್ನಿ. ಒಂದ್ 5 ನಿಮಿಷ ಟೈಮ್ದಾಗ ಬಿ ಮಾಡ್ಕೋಬಹುದು. ತಿನ್ನಾಕಂತೂ ಬಹಳ ಟೇಸ್ಟಿ ಆಗಿರ್ತೈತಿ. ನೋಡ್ರಿ, ಟೊಮೆಟೊ ಈ ತರ ಎಲ್ಲಾ ಮ್ಯಾಶ್ ಆಗತೈತಿ. ಇನ್ನೊಂದ್ ಸ್ವಲ್ಪ ಬೇಯ್ಲಿದ. ಇದ್ ಚಲೋದಂಗ ಬೇಯ್ತಂದ್ರ ನಮಗ್ ಮ್ಯಾಶ್ ಮಾಡ್ಕೊಳಕ ಈಜಿ ಆಗ್ತೈತಿ. ಈಗ ಇದನ್ನ ನಾವು ಮ್ಯಾಶ್ ಮಾಡ್ಕೋಬೇಕು.
ಇಲ್ಲಿ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಮಿಕ್ಸ್ ಮಾಡದ ನಾನು. ನೀವು ಈ ಚಮಚಲೇನು ಮಿಕ್ಸ್ ಮಾಡ್ಕೋಬಹುದು, ಮ್ಯಾಶ್ ಮಾಡ್ಕೋಬಹುದು. ಇಲ್ಲಂದ್ರೆ ಈ ತರ ಆಲೂ ಅದು ಮ್ಯಾಶ್ ಮಾಡ್ಕೋತೇವಲ್ಲ ನಾವು, ಈ ತರಲೆ ಬಿ ಈ ತರ ಮಾಡೋದ್ರಿಂದ ಜಲ್ದಿ ಆಗ್ತೈತಿ ಅದ. ಇದ್ ನೋಡ್ರಿ, ಪೂರಾ ಮ್ಯಾಶ್ ಆಗೈತಿದ. ಇದ ಒಂದ್ ಸ್ವಲ್ಪ ತರಿ ತರಿನೇ ಇರ್ಬೇಕು. ಇದಾಗೈತಿ ಈಗ, ಇದಾಗೈತಿ. ಗ್ಯಾಸ್ ಬಂದ್ ಮಾಡ್ತೇನೆ ನಾ ಈಗ. ನೋಡ್ರಿ, ಟೊಮೆಟೊ ಚಟ್ನಿ ರೆಡಿ ಆಗೈತಿ. ಇದನ್ನ ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ಎಲ್ಲತ್ರ ಜೊತೆನೂ ಚೆನ್ನಾಗಿರ್ತೈತಿ ಇದ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.